ಲೋಕ ಅಧಿಕಾರಿಗಳಿಂದ ದಾಳಿ ಪ್ರಕರಣ. ಕಲಬುರಗಿ ಬಸವರಾಜ್ ಮಗಿ ಮನೆ ಕಚೇರಿಗಳ ಮೇಲೆ ಲೋಕಾಯುಕ್ತ ದಾಳಿ. ಕಲಬುರಗಿ ಹೊರತುಪಡಿಸಿ ಬೆಂಗಳೂರಿನಲ್ಲೂ ಲೋಕಾಯುಕ್ತ ದಾಳಿ. ಬಸವರಾಜ ಮಗಿಗೆ ಸಂಬಂಧಿಸಿ ಬೆಂಗಳೂರಿನ ಐದು ಕಡೆ ಲೋಕಾಯುಕ್ತ ದಾಳಿ. ಬಸವರಾಜ್ ಮಗಿ ಒಬ್ಬರಿಗೆ ಸಂಬಂಧಿಸಿದ ರಾಜ್ಯದ ಒಟ್ಟು ಒಂಬತ್ತು ಕಡೆ ದಾಳಿ. ಮೋಟಿ ಅಪಾರ್ಟ್ಮೆಂಟ್ ಕುಮಾರ ಪಾರ್ಕ್, ಬಿಬಿಎಂಪಿ ಕಚೇರಿ Mahadevapura, Royal Vistara apartment Amruthahalli, Ramky own apartment Yelahanka, the tree provident apartment ಬದರಹಳ್ಳಿಯಲ್ಲಿ ಲೋಕಾಯುಕ್ತಗಳ ದಾಳಿ. ಬಾಗಲಗುಂಟೆಯಲ್ಲಿರುವ ಬಸವರಾಜ ಮಗಿ ನಿವಾಸ, ಪತ್ನಿಯ ಹೆಸರಿನಲ್ಲಿ ಬಾಗಲಗುಂಟೆಯ ಮನೆ. ಕಲಬುರಗಿ ಬಸವರಾಜ ಮಗಿ ಮನೆಯಲ್ಲಿ ಕೆಸಿನೋ ಕಾಯಿನ್ಸ್ ಪತ್ತೆ.